ಇದಾಕ ಅಯ್ಯೋ ಅವನ ಅಡ್ಡ ಬಂದ. ಏನ್ಲಾ, ಯಾಕೆ?
ಗಾಡಿ ಅಂಕಲ್ ನಿನ್ನೆ ಹಿಡ್ಕೊಂಬಿಟ್ಟವ್ರೆ ಬ್ರೆಡ್ ಕ್ಯಾಂಪಿಂದ ಬರಬೇಕಾದ್ರೆ.
ಹೌದಾ? ನೀನು ಕೇಳೋಕ್ಕಾಗಿತ್ತಾ?
ಹಾಂ, ನಾರಾಯಣ ಸ್ವಾಮಿ ನಾರಾಯಣ ಸ್ವಾಮಿ ಅಂಕಲ್ಗೆಲ್ಲ ಫೋನ್ ಹಾಕಿದೆ.
ನಿನ್ನೆ ಟ್ರಾಫಿಕ್ ಅವ್ರಿಗೆ ಹಂಗೆ ಫೋನ್ ಮಾಡಿದೆ. ಹಾಂ.
ಅಂಕಲ್ಲು ಇಲ್ಲ ಬರ್ತಾ ಇದ್ದೀನಿ, ಮೊನ್ನೆ ನೋಡಿದೆ ದುಡ್ಡು.
ಕಿಲೋಮೀಟರ್ ಇದೆ. ಬೆಂಗಳೂರು ಹೋಗ್ತಾರೆ, ಹೆಲ್ಮೆಟ್ ಹಾಕ್ತೀರನ? ಬೆಂಗಳೂರಲ್ಲಿ ಎಲ್ಲರೂ ಹಾಕ್ತಾರೆ, ನಮ್ಮಿಂದ ಹೋಗ್ತಾರೆ, ಹಾಕ್ತಾರೆ. ಆಮೇಲೆ ದೇವನಹಳ್ಳಿಯಿಂದ ಹೆಲ್ಮೆಟ್ ಹಾಕೊಂಡು ಹೋಗ್ತಾರೆ. ಚಿಕ್ಕಬಳ್ಳಾಪುರಲ್ಲಿ ಯಾಕೆ ಹಾಕಿಲ್ಲ? ಇಲ್ವಾ? ಆಕ್ಸಿಡೆಂಟ್ ಯಾವ್ದು ಜಾಗ ಆಗುತ್ತೆ, ಏನು ಹೇಳಕ್ಕೆ ಆಗಲ್ಲ. ಮಕ್ಕಳು ಗಾಡಿ ಕೊಡಬಾರ್ದು ದಯವಿಟ್ಟು. ಹಾ? ಸರಿ.
ಆಮೇಲೆ ನೀವು ಕೂಡ ಗಾಡಿಗೆ ಡಿ ಎಲ್ ಮಾಡಿದ್ರೆ ಮಾಡಿಸ್ಕೊಳ್ಳಿ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕಲ್ಲಿ ನಾವು ಒಂದು ಸ್ಪೆಷಲ್ ಡ್ರೈವ್ ಮಾಡ್ತಾ ಇದ್ದೀವಿ. ಬೇಸಿಕ್ಲಿ ಬಿಲೋ ಏಯ್ಟೀನ್ ಮೈನರ್ ಹುಡುಗರು ಯಾರು ಗಾಡಿ ಡ್ರೈವ್ ಮಾಡ್ತಾ ಇದ್ದಾರೆ, ಅವರ ಮೇಲೆ ಕ್ರಮ ತಗೊಳ್ತಾ ಇದ್ದೀವಿ. ಆ, ಯಾಕೆ ನಾವು ನೋಡ್ತಾ ಇದ್ದೀವಿ, ನಮ್ಮ ಡಿಸ್ಟಿಕಲ್ಲಿ ಸುಮಾರು ದಿನದಿಂದ ಆಕ್ಸಿಡೆಂಟ್ಸ್ ಸ್ವಲ್ಪ ಜಾಸ್ತಿ ಆಗಿದೆ. ಮತ್ತು ಟೂ ವೀಲರ್ಸ್ದು ಆಕ್ಸಿಡೆಂಟ್, ಮತ್ತು ಯಾರು ಬಿಲೋ ಏಯ್ಟೀನ್ ಮಕ್ಕಳು ಗಾಡಿ ಡ್ರೈವ್ ಮಾಡ್ತಾರೆ, ಅವರು ಕೂಡ ವಿಕ್ಟಿಮ್ ಆಗಿದ್ದಾರೆ ಆಕ್ಸಿಡೆಂಟ್ಸಲ್ಲಿ. ಸೊ ಮೋಟಾರ್ ವೆಹಿಕಲ್ ಆ್ಯಕ್ಟ್ ಪ್ರಕಾರ ಏನು ಕಾನೂನಿದೆ ಅಂದರೆ ಇಪ್ಪತ್ತೈದು ಸಾವಿರದು ಫೈನ್ ಆಗುತ್ತೆ, ಮೂರು ವರ್ಷ ಶಿಕ್ಷೆ ಇದೆ. ಯಾವುದು ಆಕ್ಸಿಡೆಂಟ್ ವಗೇರ ಆಗುತ್ತೆ, ತಂದೆ ತಾಯಿ ಮೇಲೆ, ಓನರ್ ಮೇಲೆ ಕೇಸ್ ಆಗಬೇಕು, ಮತ್ತು ಗಾಡಿ ಸೀಸ್ ಆಗಬೇಕು, ಲೈಸೆನ್ಸ್ ಕ್ಯಾನ್ಸಲ್ ಆಗಬೇಕು. ಈ ಥರದ್ದು ಎಲ್ಲ ಕಂಡೀಷನ್ಸ್ ಇದೆ ಮೋಟಾರ್ ವೆಹಿಕಲ್ ಆ್ಯಕ್ಟಲ್ಲಿ. ಆ ವಿಚಾರ ಬಗ್ಗೆ ನಾವು ಎಲ್ಲ ಮಕ್ಕಳಿಗೆ ಈಗ ಅರೌಂಡ್ ಫಾರ್ಟಿ ವೆಹಿಕಲ್ಸ್ ನಾವು ಚಿಕ್ಕಬಳ್ಳಾಪುರಲ್ಲಿ, ಟ್ವೆಂಟಿ ಟೂ ವೆಹಿಕಲ್ಸ್ ಬಾಗೇಪಲ್ಲಿಯಲ್ಲಿ ನಾವು ಸೀಸ್ ಮಾಡಿ ಪೇರೆಂಟ್ಸ್ಗೆ ಕರೆದು ಮತ್ತು ಮಕ್ಕಳು ಗಾಡಿ ಯಾರು ಡ್ರೈವ್ ಮಾಡ್ತಾ ಇದ್ದಾರೆ ಅವರಿಗೆ ಎಚ್ಚರಿಕೆ ಕೊಟ್ಟಿದ್ದೀವಿ. ಈ ಕಾನೂನು ವಿಚಾರ ಬಗ್ಗೆ ಅವರಿಗೆ ಅರಿವು ಅರಿವು ಕೊಟ್ಟಿದ್ದೀವಿ ಸ್ವಲ್ಪ. ಸೊ ಈ ಸ್ಪೆಷಲ್ ಡ್ರೈವ್ಗೆ ಕಂಟಿನ್ಯೂ ಮಾಡ್ತೀವಿ ಮತ್ತು ಇನ್ಶೂರ್ ಮಾಡ್ತೀವಿ ಕಿ ಇನ್ ಫ್ಯೂಚರ್ ನಮ್ಮಲ್ಲಿ ಯಾರ ಹತ್ರ ಲೈಸೆನ್ಸ್ ಇಲ್ಲ ಮತ್ತು ಯಾರ್ದು ಏಜ್ ಇಲ್ಲ, ಮೈನರ್ ಇದ್ದಾರೆ, ಇನ್ಶೂರ್ ಮಾಡ್ತೀವಿ ಕಿ ಅವರು ಗಾಡಿ ಡ್ರೈವ್ ಮಾಡಬಾರ್ದು ನಮ್ಮ ಡಿಸ್ಟ್ರಿಕ್ಟಲ್ಲಿ. ಆಲ್ರೆಡಿ ಮೂರು ಕೇಸಸ್ ರಿಜಿಸ್ಟರ್ ಮಾಡಿದ್ದೀವಿ ಮೊದಲೇ. ಆಮೇಲೆ ಆ, ಆ ಮೂರು ಕೇಸ್ ಸಿಂಗಲ್ ಸಿಂಗಲ್ ಕೇಸ್ ಆಯಿತು ಅಂದರೆ ಅದನ್ನು ಸಿಂಗಲ್ ಸಿಂಗಲ್ ಗಾಡಿ ಇದ್ದು ನಾವು ಕೇಸ್ ಮಾಡಿದ್ದೀವಿ. ಆಮೇಲೆ ನಾವು ಕಿ ಸ್ವಲ್ಪ ಅವೇರ್ನೆಸ್ ಕ್ರಿಯೇಟ್ ಆಗಬೇಕು ಈ ಕಾರಣ ಬಗ್ಗೆ ಎಲ್ಲರಿಗೆ ಸೇರಿ ಫಸ್ಟ್ ಸೀಸ್ ಮಾಡಬೇಕು ಮ್ಯಾಕ್ಸಿಮಮ್ ವೆಹಿಕಲ್ಸ್, ಆಮೇಲೆ ಎಲ್ಲರಿಗೆ ಸೇರಿ ಈ ಥರ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು, ಈ ಥರ ಪ್ರೋಗ್ರಾಮ್ ಮಾಡಿದ್ದೀವಿ. ಸೊ ಕೇಸ್ ಮೊದಲೇ ಕೂಡ ಆಗಿದೆ, ಬಟ್ ಈಗ ಸ್ವಲ್ಪ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ದೀವಿ.
ಆಮೇಲೆ ಕೂಡ ಏನು ಚೇಂಜ್ ಆಗಲ್ಲ, ಸೊ ಡೆಫಿನೆಟ್ಲಿ ಕೇಸ್ ಮತ್ತೆ ಸ್ಟಾರ್ಟ್ ಮಾಡ್ತೀವಿ.
Thank you.
ಎಲ್ಲರಿಗೂ ನಮಸ್ಕಾರ. ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕಲ್ಲಿ ನಾವು ಒಂದು ಸ್ಪೆಷಲ್ ಡ್ರೈವ್ ಮಾಡ್ತಾ ಇದ್ದೀವಿ. ಬೇಸಿಕ್ಲಿ ಬಿಲೋ ಏಯ್ಟೀನ್ ಮೈನರ್ ಹುಡುಗರು ಯಾರು ಗಾಡಿ ಡ್ರೈವ್ ಮಾಡ್ತಾ ಇದ್ದಾರೆ, ಅವರ ಮೇಲೆ ಕ್ರಮ ತಗೊಳ್ತಾ ಇದ್ದೀವಿ. ಆ, ಯಾಕೆ ನಾವು ನೋಡ್ತಾ ಇದ್ದೀವಿ, ನಮ್ಮ ಡಿಸ್ಟಿಕಲ್ಲಿ ಸುಮಾರು ದಿನದಿಂದ ಆಕ್ಸಿಡೆಂಟ್ಸ್ ಸ್ವಲ್ಪ ಜಾಸ್ತಿ ಆಗಿದೆ. ಮತ್ತು ಟೂ ವೀಲರ್ಸ್ದು ಆಕ್ಸಿಡೆಂಟ್, ಮತ್ತು ಯಾರು ಬಿಲೋ ಏಯ್ಟೀನ್ ಮಕ್ಕಳು ಗಾಡಿ ಡ್ರೈವ್ ಮಾಡ್ತಾರೆ, ಅವರು ಕೂಡ ವಿಕ್ಟಿಮ್ ಆಗಿದ್ದಾರೆ ಆಕ್ಸಿಡೆಂಟ್ಸಲ್ಲಿ. ಸೊ ಮೋಟಾರ್ ವೆಹಿಕಲ್ ಆ್ಯಕ್ಟ್ ಪ್ರಕಾರ ಏನು ಕಾನೂನು ಇದೆಯಾ ಅಂದರೆ ಇಪ್ಪತ್ತೈದು ಸಾವಿರದು ಫೈನ್ ಆಗುತ್ತೆ, ಮೂರು ವರ್ಷ ಶಿಕ್ಷೆ ಇದೆ, ಯಾವುದು ಆಕ್ಸಿಡೆಂಟ್ ವಗೇರ ಆಗುತ್ತೆ ತಂದೆ ತಾಯಿ ಮೇಲೆ, ಓನರ್ ಮೇಲೆ ಕೇಸ್ ಆಗಬೇಕು, ಮತ್ತು ಗಾಡಿ ಸೀಸ್ ಆಗಬೇಕು, ಲೈಸೆನ್ಸ್ ಕ್ಯಾನ್ಸಲ್ ಆಗಬೇಕು, ಈ ಥರದ್ದು ಎಲ್ಲ ಕಂಡೀಷನ್ಸ್ ಇದೆ ಮೋಟಾರ್ ವೆಹಿಕಲ್ ಆ್ಯಕ್ಟಲ್ಲಿ. ಆ ವಿಚಾರ ಬಗ್ಗೆ ನಾವು ಎಲ್ಲ ಮಕ್ಕಳಿಗೆ ಈಗ ಅರೌಂಡ್ ಫಾರ್ಟಿ ವೆಹಿಕಲ್ಸ್ ನಾವು ಚಿಕ್ಕಬಳ್ಳಾಪುರಲ್ಲಿ, ಟ್ವೆಂಟಿ ಟು ವೆಹಿಕಲ್ಸ್ ಬಾಗೇಪಲ್ಲಿಯಲ್ಲಿ ನಾವು ಸೀಸ್ ಮಾಡಿ ಪೇರೆಂಟ್ಸ್ಗೆ ಕರೆದು ಮತ್ತು ಮಕ್ಕಳು ಗಾಡಿ ಯಾರು ಡ್ರೈವ್ ಮಾಡ್ತಾ ಇದ್ದಾರೆ ಅವರಿಗೆ ಎಚ್ಚರಿಕೆ ಕೊಟ್ಟಿದ್ದೀವಿ. ಈ ಕಾನೂನು ವಿಚಾರ ಬಗ್ಗೆ ಅವರಿಗೆ ಅರಿವು ಅರಿವು ಕೊಟ್ಟಿದ್ದೀವಿ ಸ್ವಲ್ಪ. ಸೊ ಈ ಸ್ಪೆಷಲ್ ಡ್ರೈವ್ ಕಂಟಿನ್ಯೂ ಮಾಡ್ತೀವಿ ಮತ್ತು ಇನ್ಶೂರ್ ಮಾಡ್ತೀವಿ ಕಿ ಇನ್ ಫ್ಯೂಚರ್ ನಮ್ಮಲ್ಲಿ ಯಾರ ಹತ್ರ ಲೈಸೆನ್ಸ್ ಇಲ್ಲ ಮತ್ತು ಯಾರ್ದು ಏಜ್ ಇಲ್ಲ, ಮೈನರ್ ಇದ್ದಾರೆ, ಇನ್ಶೂರ್ ಮಾಡ್ತೀವಿ ಕಿ ಅವರು ಗಾಡಿ ಡ್ರೈವ್ ಮಾಡಬಾರ್ದು ನಮ್ಮ ಡಿಸ್ಟ್ರಿಕ್ಟಲ್ಲಿ.
ಇದುವರೆಗೂ ಎಷ್ಟು ಗಾಡಿ?
ಸೆವೆಂಟೀನ್ ವೆಹಿಕಲ್ಸ್ ಮಾಡಿದ್ದೀವಿ ಇವತ್ತು ನಾವು. ಫಾರ್ಟಿ ವೆಹಿಕಲ್ಸ್ ಚಿಕ್ಕಬಳ್ಳಾಪುರಲ್ಲಿ, ಟ್ವೆಂಟಿ ಟು ವೆಹಿಕಲ್ಸ್ ಬಾಗೇಪಲ್ಲಿಯಲ್ಲಿ ಈ ಥರ ಮಾಡಿದ್ದೀವಿ. ಬೇರೆ ತಾಲೂಕಲ್ಲಿ ಕೂಡ ಕ್ರಮ ತಗೊಳ್ತಾ ಇದ್ದಾರೆ, ಇದನ್ನು ಕಂಟಿನ್ಯೂ ಮಾಡ್ತೀವಿ ನಾವು.
ಸರ್, ಪೋಷಕರಿಗೆ ಏನು ಹೇಳ್ತೀರಾ ಸರ್, ಈ ರೀತಿ ಪೋಷಕರನ್ನ ಅವ್ರನ್ನ?
ಅವರು ಒಪ್ಕೊಳ್ತಾ ಇದ್ದಾರೆ. ನೋಡಿ, ನಾವು ಅವರಿಗೆ ತಿಳಿಸಿದ್ದೀವಿ, ನೋಡಿ ಹೆಲ್ಮೆಟ್ ವಗೇರದು ಫೈನ್ ಫೈವ್ ಹಂಡ್ರೆಡ್ ರುಪೀಸ್ ಇದೆ, ಬಟ್ ಈ ಥರ ಮೈನರ್ ಗಾಡಿ ಡ್ರೈವ್ ಮಾಡ್ತಾ ಇದ್ದಾರೆ, ಸೊ ಪೋಷಕರ ಮೇಲೆ ಕೇಸ್ ಆಗುತ್ತೆ, ಇಪ್ಪತ್ತೈದು ಸಾವಿರದು ಫೈನ್ ಇದೆಯಾ. ಈ ಥರ ಯಾವಾಗ ನಾವು ಅವ್ರಿಗೆ ಇಲ್ಲ ಕಂಡೀಷನ್ಸ್ ತಿಳಿಸಿದ್ದೀವಿ, ಏನೇನು ಶಿಕ್ಷೆ ಇದೆ ಅದು ಎಲ್ಲ ತಿಳಿಸಿದ್ದೀವಿ. ಅವರು ಕೂಡ ಎಲ್ಲರೂ ಒಪ್ಕೊಳ್ತಾ ಇದ್ದಾರೆ. ಮತ್ತೆ ಬೇರೆ ಬೇರೆ ರೀಸನ್ಸ್ ಹೇಳ್ತಾ ಇದ್ದಾರೆ. ಬಟ್ ನಾವು ಹೇಳಿದ್ದೀವಿ ಕಿ ಯಾವುದು ರೀಸನ್ಗೆ ಕೊಡಬಾರ್ದು ಮಕ್ಕಳಿಗೆ ಗಾಡಿ. ಮತ್ತೆ ಯಾ ಅವ್ರ ಹತ್ರ ಯಾವಾಗ ಲೈಸೆನ್ಸ್ ಆಗುತ್ತೆ, ಓನ್ಲಿ ಲೈಸೆನ್ಸ್ ಆದಮೇಲೆ ಅವ್ರಿಗೆ ಗಾಡಿ ಅಲೌ ಮಾಡಿ. ಸರ್, ಆಲ್ರೆಡಿ ಮೂರು ಕೇಸಸ್ ರಿಜಿಸ್ಟರ್ ಮಾಡಿದ್ದೀವಿ ಮೊದಲೇ. ಆಮೇಲೆ ಆ, ಆ ಮೂರು ಕೇಸ್ ಸಿಂಗಲ್ ಸಿಂಗಲ್ ಕೇಸ್ ಆಯಿತು. ಅಂದರೆ ಅದನ್ನು ಸಿಂಗಲ್ ಸಿಂಗಲ್ ಗಾಡಿ ಇದ್ದು ನಾವು ಕೇಸ್ ಮಾಡಿದ್ದೀವಿ. ಆಮೇಲೆ ನಾವು ಕಿ ಸ್ವಲ್ಪ ಅವೇರ್ನೆಸ್ ಕ್ರಿಯೇಟ್ ಆಗಬೇಕು ಈ ಕಾರಣ ಬಗ್ಗೆ ಎಲ್ಲರಿಗೆ ಸೇರಿ ಫಸ್ಟ್ ಸೀಸ್ ಮಾಡಬೇಕು ಮ್ಯಾಕ್ಸಿಮಮ್ ವೆಹಿಕಲ್ಸ್, ಆಮೇಲೆ ಎಲ್ಲರಿಗೆ ಸೇರಿ ಈ ಥರ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು, ಈ ಥರ ಪ್ರೋಗ್ರಾಮ್ ಮಾಡಿದ್ದೀವಿ. ಸೊ ಕೇಸ್ ಮೊದಲೇ ಕೂಡ ಆಗಿದೆ, ಬಟ್ ಈಗ ಸ್ವಲ್ಪ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಆ, ಆಮೇಲೆ ಕೂಡ ಏನು ಚೇಂಜ್ ಆಗಲ್ಲ, ಸೊ ಡೆಫಿನೆಟ್ಲಿ ಕೇಸ್ ಮತ್ತೆ ಸ್ಟಾರ್ಟ್ ಮಾಡ್ತೀವಿ.
Thank you.